ದಿವಂಗತ ರೇಷ್ಮೆ ದೇವಿ ಸೋನಾಲಜಿ ಕೊಠಾರಿ ಅವರ ಸ್ಮರಣಾರ್ಥ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯ ಹಳೆಯ ಕಟ್ಟಡದ 103ನೇ ಕೊಠಡಿಯಲ್ಲಿ ಮಕ್ಕಳ ಐಸಿಯು ಘಟಕವನ್ನು ಲೋಕಾರ್ಪಣೆ ಮಾಡಲಾಯಿತು. ಅಣ್ಣಿಗೇರಿ ತಾಲೂಕಿನ ಮನಕೋಡ ಗ್ರಾಮದ ಶ್ರೀ ಅನ್ನದಾನೇಶ್ವರ ಮಹಾಸ್ವಾಮೀಜಿಗಳು ಕಾರ್ಯಕ್ರಮದ ಐಸಿಯು ಘಟಕವನ್ನು ಉದ್ಘಾಟಿಸಿದರು. ಸಾಮಾಜಿಕ ಕಾರ್ಯಕರ್ತ ಮುಖಂಡ ಮಹೇಂದ್ರ ಸಿಂಗಿ ಹಾಗೂ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ನಿರ್ದೇಶಕ ಡಾಕ್ಟರ್ SF Kammar, ಮಾಜಿ ನಿರ್ದೇಶಕ ಡಾಕ್ಟರ್ ರಾಮಲಿಂಗಪ್ಪ ಅಂಟರತಾನಿ ಹಾಗೂ ಕಿಮ್ಸ್ ಆಸ್ಪತ್ರೆಯ ಮಕ್ಕಳ ವಿಭಾಗದ ವೈದ್ಯ ಡಾಕ್ಟರ್ ಪ್ರಕಾಶ್ ವಾರಿ ಹಾಗೂ ಕಿಮ್ಸ್ ಆಸ್ಪತ್ರೆ ಹಿರಿಯ ವೈದ್ಯ ಡಾಕ್ಟರ್ ಅರುಣ್ ಕುಮಾರ್ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಆದಂತಹ ಸ್ಥಿತಿ ಜಗತ್ತಿನಲ್ಲಿ ಸನ್ಮಾನ್ಯ ನಮ್ಮ ಸಮಾಜ ಅಹಿಂಸಾ ಸಮಾಜ ಅಂತ ಹೇಳಿದರು. ಅವರ ನೇತೃತ್ವದಲ್ಲಿ ಸುಮಾರು 2,500 ಸುಮಾರು ಆಗಮಿಸಿದ ವಿಶಿಷ್ಟವಾದ ಮರ್ಯಾದೆ ಮೂಲಕ ಆಯೋಜನೆ ಮಾಡಿರುವಂತಹ ಸನ್ಮಾನ್ಯ ಸೋದರ ಕೊಠಡಿ ಮತ್ತು ಅವರ ಚಿರಂಜೀವಿಯಾದ ಸುರೇಶ್ ಕುಮಾರ್, ನರೇಶ್ ಕುಮಾರ್ ಕೊಠಡಿ ಅವರು ದಿವಂಗತ ಶ್ರೀಮತಿ ರಶ್ಮಿ ದೇವಿ ಸೋಮವಾರಿ ಕೊಠಡಿ ಅವರ ಸ್ಮರಣಾರ್ಥವಾಗಿ ಪೂಜಾ ಪುನಸ್ಕಾರ ಮಾಡಲಿಲ್ಲ. ಅವರ ಸ್ಮರಣಾರ್ಥವಾಗಿ ನಮ್ಮ ಭಾರತದ ಭಾವಿ ಭವಿಷ್ಯ ಚಿಕ್ಕ ಮಕ್ಕಳಿಗೆ ಉತ್ತರ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಎಕ್ಸ್ಟ್ರಾ ಆರ್ಡಿನರಿ ಐಸಿಯು ಪಿಡಿಯಾಟ್ರಿಕ್ ಯೂನಿಟ್ ಮಾಡುವ ಮುಖಾಂತರ ಅದರ ಉದ್ಘಾಟನೆ ಸಮಾರಂಭಕ್ಕೆ आपको अक्षय होगा कि हमेशा।